ಎಲೆ ಚುಕ್ಕಿ ರೋಗ ಮತ್ತು ಸಿಂಗಾರ ಒಣಗುವ ರೋಗ ಇದು ಹಲವರಲ್ಲಿದ್ದು ಕಳೆದ ವರ್ಷ ಹಲವರಿಗೆ, ಹಲವರಿಗಲ್ಲ ತೊಂಬತ್ತೊಂಬತ್ತು ಶೇಕಡ ರೈತರಿಗೂ ಕೂಡ ಬೆಳೆ ಕಡಿಮೆ ಆಗಿದೆ, ಬೆಳೆ ನಷ್ಟ ಆಗಿದೆ. ಇಪ್ಪತ್ತರಿಂದ ಮೂವತ್ತು ಶೇಕಡ ಅಥವಾ ಐವತ್ತು ಶೇಕಡ ಮ್ಯಾಕ್ಸಿಮಮ್ ಈಲ್ಡ್ ಬಂದಿರುವಂಥವರು ಇದ್ದಾರೆ. ಅಂದರೆ ನಷ್ಟವೇ ಐವತ್ತು ಶೇಕಡ, ಎಪ್ಪತ್ತೆಂಬತ್ತು ಶೇಕಡ ನಷ್ಟವೇ ಆಗಿರುವಂಥ ರೈತರು ಕೆಲವರಿದ್ದಾರೆ. ಅವರಿಗೆಲ್ಲ ಎಲೆ ಚುಕ್ಕಿ ರೋಗ ಮತ್ತು ಸಿಂಗಾರ ಒಣಗುವ ರೋಗದಿಂದಾಗಿ ಈ ಇಷ್ಟು ನಷ್ಟ ಆಗಲಿಕ್ಕೆ ಸಾಧ್ಯ ಆಗಿರೋದು. ಹಾಗಾಗಿ ಆ ಎಲೆ ಚುಕ್ಕಿ ರೋಗಕ್ಕೆ ಮತ್ತು ಸಿಂಗಾರ ಒಣಗುವ ಡೈಬ್ಯಾಕ್ ಇದಕ್ಕೆ ಎರಡಕ್ಕೂ ಮಿಸ್ಟ್ ಸ್ಪ್ರೇಯನ್ನು ಮಾಡಲೇಬೇಕು. ಅದು ಸೋಗೆಗೆ ಬಿಡುವುದಿರ್ಬೋದು ಅಥವಾ ಬರೀ ಸಿಂಗಾರಕ್ಕೆ ಬಿಡುವುದಿರ್ಬೋದು. ಈ ಫೆಬ್ರವರಿ ನಂತರ ಬಂದಂಥ ಎಲ್ಲ ಸಿಂಗಾರಗಳಿಗೂ, ಪ್ರತಿ ಸಿಂಗಾರಗಳಿಗೂ ಸ್ಪ್ರೇ ಕೊಡಬೇಕು. ಅದೇ ರೀತಿ ಆಗ ಎಲೆಗಳಿಗೂ ಬಿಡುವುದು ಉತ್ತಮ. ಇದರಲ್ಲಿ ಎಲೆಗೆ ಬಿಡುವಾಗ ಯಾವಾಗಲೂ ಎಲೆಯ ಅಡಿಯಿಂದ ಸ್ಪ್ರೇ ಆಗಬೇಕು. ಎಲೆಯ ಮೇಲಿಂದ ಸ್ಪ್ರೇ ಆಗುವುದಕ್ಕಿಂತಲೂ ಎಲೆಯ ಅಡಿಯಿಂದ ಸ್ಪ್ರೇ ಆಗೋದು ಬಹಳ ಮುಖ್ಯ. ಸಿಂಗಾರಕ್ಕೆ ಬಿಡುವಾಗ ಸಿಂಗಾರಕ್ಕೆ ಸ್ಪ್ರೇ ಪೂರ್ಣ ಆಗಬೇಕು. ಆವಾಗ ಮಿಸ್ಟ್ ಸ್ಪ್ರೇ ಆಗ್ಬೇಕು. ಯಾಕೆಂದ್ರೆ ಸಿಂಗಾರದಲ್ಲಿ ಇರುವಂತಹ ಹೂ ಅಂದ್ರೆ ಕಾಳು ಕಟ್ಲಿಕ್ಕಿರುವಂಥ ಹೂ ಬಹಳ ಮೃದುವಾಗಿರ್ತದೆ. ಅದಕ್ಕೆ ಜೆಟ್ ಸ್ಪ್ರೇ ಬಿದ್ದು ಹೂವೆಲ್ಲ ಕೆಳಗೆ ಉದುರುವಂತದ್ದು ಆಗ್ಲೇಬಾರದು. ಹಾಗಾಗಿ ಮಿಸ್ಟ್ ಸ್ಪ್ರೇ ಆದ್ರೆ ಅದು ಬಹಳ ಸೂಕ್ಷ್ಮವಾದ ನೀರಿನ ಕಣಗಳಾಗಿ ಅದು ಹೋಗಿ ಕೂತ್ಕೊಳ್ತದೆ. ಅದರಿಂದಾಗಿ ಸಿಂಗಾರಕ್ಕೆ ಯಾವುದೇ ಪೆಟ್ಟಾಗೋದಿಲ್ಲ. ಇದಕ್ಕೆ ಮಿಸ್ಟ್ ಸ್ಪ್ರೇ ಆಗಬೇಕು. ಪಿಂಗಾರ ಮಾಡುವಂಥದ್ದು ಎಲ್ಲಾ ಸಮಯದಲ್ಲಿ ಮಿಸ್ಟ್ ಸ್ಪ್ರೇ. ಹಾಗಾಗಿ ಇದರ ಖಂಡಿತ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ರೈತರು. ಆ ಎಲೆಗೂ ಹಾಗೆ ಎಲೆ ಅಡಿಯಿಂದ ಬಿಡಲಿಕ್ಕೆ ಈ ರೀತಿ ಕಾರ್ಬನ್ ಫೈಬರ್ ದೋಟಿಯಿಂದಲೇ ಆಗಬೇಕು. ಅದು ಬಿಟ್ಟು ಜೆಟ್ ಸ್ಪ್ರೇ ಮಾಡಿದಾಗ ಅಲ್ಲಿಯೂ ಕೂಡ ಹಾಗೆ ತೀರಾ ಅನಾವಶ್ಯಕವಾದಂಥ ಪ್ರಮಾಣದಲ್ಲಿ ಹಾಳಾಗ್ತದೆ, ಪೋಲಾಗ್ತದೆ. ಅದನ್ನು ತಡೀರಿ. ಡ್ರೋನ್ ಉಪಯೋಗಿಸಿ ಸ್ಪ್ರೇ ಮಾಡುವುದಾದ್ರೂ ಕೂಡ ಅದು ಮೇಲಿನಿಂದ ಮಾಡ್ಲಿಕ್ಕೆ ಮಾತ್ರ ಸಾಧ್ಯ ಆಗ್ತಾ ಇರೋದು. ಈಗ ತೋಟದ ಒಳಗಡೆ ಹೋಗಿ ಮಿಸ್ಟ್ ಸ್ಪ್ರೇ ಅಥವಾ ಜೆಟ್ ಸ್ಪ್ರೇಯನ್ನು ಮಾಡಲಿಕ್ಕೆ ಡ್ರೋನ್ನಲ್ಲಿ ಈ ಇಲ್ಲಿವರೆಗೆ ಸಾಧ್ಯ ಆಗಿಲ್ಲ ಸರಿಯಾಗಿ. ಹಾಗಾಗಿ ಕಾರ್ಬನ್ ಫೈಬರ್ ದೋಟಿಯನ್ನು ಉಪಯೋಗಿಸಿ ಮಾಡುವಂಥ ಈ ವ್ಯವಸ್ಥೆ ಅತಿ ಉತ್ತಮವಾದದ್ದು. ಇದನ್ನೇ ಪಡ್ಕೊಳ್ಳಿ. ನಾವು ಸಿಂಗಾರಕ್ಕೆ ಮತ್ತು ಎಲೆಗೆ ಎರಡಕ್ಕೂ ಸ್ಪ್ರೇ ಕೊಡುವಂತಹ ವ್ಯವಸ್ಥೆಗೆ ಹನ್ನೆರಡು ರೂಪಾಯಿ ಮರಕ್ಕೆ ಚಾರ್ಜ್ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪರಿಧಿಯಿಂದ ಹೊರಗೆ ಇರುವಂತಹ ತೋಟಗಳಿಗೆ ನಾವು ಎಕ್ಸ್ಟ್ರಾ ಟ್ರಾನ್ಸ್ಪೋರ್ಟೇಷನ್ ಅನ್ನು ಕೂಡ ಹಾಕ್ತಾ ಇದ್ದೀವಿ. ಹಾಗಾಗಿ ಇದನ್ನು ಉಪಯೋಗಿಸಿಕೊಳ್ಳಿ ಅಂತ ನಾನು ವಿನಂತಿಸ್ತೇನೆ.